ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಇವತ್ತಿನ ವ್ಲಾಗು ಏನು ಅಂದರೆ ಸಿಂಪಲ್ ಮೇಕಪ್. ಎಲ್ಲರೂ ತುಂಬ ಜನ ನನ್ನ ಕೇಳಿದ್ರಿ ಸಿಂಪಲ್ ಮೇಕಪ್ ಮಾಡ್ಕೊಳ್ಳೋದನ್ನ ತೋರಿಸಿ ಅಂತ. ಹಾಗಾಗಿ ನಾನಿವತ್ತು ಸಿಂಪಲ್ ಮೇಕಪ್ ಹೇಗೆ ಮಾಡೋದು ಮನೇಲಿ ಇದ್ದಂಗೆ, ಅಂದರೆ ಮನೇಲಿರೋ ಪ್ರಾಡಕ್ಟ್ಸಲ್ಲಿ ಅಂತ ಹೇಳ್ತಾ ಇದ್ದೀನಿ. Okay, let's start makeup. First <laughs> ಇದು ನನಗೆ ಇಷ್ಟ, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ, ಆರ್ ಎಲ್ಸ್ ಏನೂ ಆಗಲ್ಲ. ನೀವೇನೇ ಮಾಡೋಕ್ಕೂ ಮುಂಚೆ ಫಸ್ಟು ಲಿಪ್ಸ್ ಡ್ರೈ ಆಗಿರುತ್ತಲ್ಲ, ಸೊ ಲಿಪ್ ಬಾಮ್ ಹಚ್ಕೊಂಬಿಡಿ. So lip balm is first important thing. ಅವಾಗ ಲಿಪ್ಸು ಹೈಡ್ರೇಟ್ ಆಗಿರುತ್ತೆ, ತುಂಬ ಡ್ರೈ ಆಗಲ್ಲ. ಆಮೇಲೆ ಲಿಪ್ಸ್ಟಿಕ್ ಹಾಕಿದ್ರು ಚೆನ್ನಾಗಿ ಸೆಟಲ್ ಕೂತ್ಕೊಳ್ಳುತ್ತೆ. ಓಕೆ, ನನಗೆ ಮಿರರಲ್ಲಿ ತುಂಬ ದೂರ ಇದೆ, ಅದಕ್ಕೆ ಇಲ್ಲಿ ಮಿರರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಗ್ರಾಜುಯೇಷನ್ ಟೈಮಿಗೆ ಕರೆಕ್ಟಾಗಿ ಆಗಿರೋ ಪಿಂಪಲ್ಲು. ಈ ಪಿಂಪಲ್ಸ್ಗೆಲ್ಲ ಒಂದು ಕ್ರೀಮ್ ಇದೆ, ಅದನ್ನ ನಾನು ಸಜೆಸ್ಟ್ ಮಾಡ್ತೀನಿ, ಬೇಕು ಅಂದರೆ ಕಮೆಂಟ್ಸಲ್ಲಿ ಹೇಳಿ. ಸೊ ನಾನು ಈ ಮಿರರಲ್ಲಿ ಯೂಸ್ ಮಾಡ್ತೀನಿ. ಫಸ್ಟ್ಲಿ ಮಾಯ್ಶ್ಚರೈಸರ್, ಅಂದರೆ ನಾನು ಬಜೆಟ್ ಫ್ರೆಂಡ್ಲಿ ತೋರಿಸ್ತಾ ಇದ್ದೀನಿ. As a professional makeup artist ನಂದು ಬೇರೆ ಕಿಟ್ ಇದೆ, ಅದನ್ನ ಬೇಕು ಅಂದರೆ ನಾನು ನಿಮಗೆ ಜನವರಿಯಲ್ಲಿ ತೋರಿಸ್ತೀನಿ. ಬಟ್ ಬಜೆಟ್ ಫ್ರೆಂಡ್ಲಿ ಇವತ್ತು ನಾನು ತೋರಿಸ್ತಿರೋದೆಲ್ಲ self makeup budget friendly, affordable price ಅಂದರೆ ನಾವೆಲ್ಲರೂ ತೊಗೋಬೋದು ಅನ್ನೋ ಪ್ರೈಸಲ್ಲಿ. ಎಲ್ಲರೂ ತೊಗೋಬೋದು ಅಂದರೆ ಅಂತ ಇಂಥದ್ದಲ್ಲ, ಚೆನ್ನಾಗಿರೋದನ್ನ. ಮಾಯ್ಶ್ಚರೈಸರ್ ಆಯಿತಾ, ಬಜೆಟ್ ಫ್ರೆಂಡ್ಲಿ ಇದು, ನಾನು ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಇದನ್ನೇ ಯೂಸ್ ಮಾಡೋದು, ಬಟ್ ಸ್ವಲ್ಪ ಹೈಯರ್ ಎಂಡಲ್ಲಿ ಬೇರೆದು ಯೂಸ್ ಮಾಡ್ತಾ ಇರ್ತೀನಿ. ಎರಡು ಯೂಸ್ ಮಾಡ್ತೀನಿ. ಫಾರ್ ಡೈಲಿ ಯೂಸ್ ನಾನು ಇದನ್ನೇ ಯೂಸ್ ಮಾಡೋದು. ಮಾಯ್ಶ್ಚರೈಸರ್ ಆದಮೇಲೆ ಸ್ವಲ್ಪ ಸ್ಕಿನ್ ಪ್ರಿಪ್ರೇಷನಿಗೆ ಟೈಮ್ ಕೊಟ್ಟು ಐಬ್ರೋ ಫಿಲ್ ಮಾಡ್ಕೊಳ್ಳೋಣ. ನಾವು ಐಬ್ರೋ ಫಿಲ್ಲಿಂಗ್ಗೆ ಅಂದರೆ ನಾವು ನಮ್ಮ ಹತ್ರ ಎಲ್ಲರ ಹತ್ರ ಇದ್ದೇ ಇರುತ್ತೆ ಐಬ್ರೋ ಪೆನ್ಸಿಲ್. ಶಾರ್ಪ್ ಮಾಡಿಕೊಂಡು, ಇದು ಎಲ್ಲರ ಹತ್ರ ಇರೋದೆ ಆಲ್ಮೋಸ್ಟ್. ಸ್ವಲ್ಪ ಜನದ ಹತ್ರ ಐಬ್ರೋ ಫಿಲ್ಲಿಂಗ್ ಇರುತ್ತೆ, ಬಟ್ ತುಂಬ ಜನದ ಹತ್ರ ಇಲ್ಲ. ಹಾಗಾಗಿ ಇದು ಬೆಸ್ಟ್. ಏನು ಮಾಡಬಾರ್ದು, ತುಂಬ ಡಾರ್ಕ್ ಮಾಡಬಾರ್ದು. ಇರೋ ಐಬ್ರೋಗೆ ಬರೀ ಔಟ್ಲೈನ್ ಹಾಕೋಬೇಕು. ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಬರೀ ಔಟ್ಲೈನ್ ಮಾಡ್ಕೋಬೇಕು. ಸಿ, ಅಷ್ಟೇ, ಸಿಂಪಲ್. ಐಬ್ರೋ ಫಿಲ್ಲಿಂಗ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ, ನಾವು ನಮ್ಮ ಅಕಸ್ಮಾತ್ ತುಂಬ ಡಾರ್ಕ್ ಸರ್ಕಲ್ಸು, ಡಾರ್ಕ್ ಪ್ಯಾಚಸ್ಸು, ನನಗೆ ಡಾರ್ಕ್ ಸರ್ಕಲ್ ಸ್ವಲ್ಪ ಇದೆ, ಬಟ್ ಪ್ಯಾಚಸ್ಸು ಒಂದು ಎರಡು ಇದೆ. ಹಾಗಾಗಿ ನಾವು ಕನ್ಸೀಲರ್ ಹಾಕೊಳ್ಳೋಣ, ಫೌಂಡೇಶನ್ ಯೂಸ್ ಮಾಡಲ್ಲ. ಫಸ್ಟ್ ಪ್ರೈಮರ್ ಹಾಕ್ತಾರೆ, ಬಟ್ ನಾನು ಮಾಯ್ಶ್ಚರೈಸರೇ ಚೆನ್ನಾಗಿರೋದ್ರಿಂದ ಪ್ರೈಮರ್ ಹಾಕಲ್ಲ. ನಿಮ್ಮ ಹತ್ರ ಇದ್ದರೆ ಇನ್ ಕೇಸ್ ಪ್ರೈಮರ್ ಯೂಸ್ ಮಾಡ್ಬೋದು, ಬಜೆಟ್ ಫ್ರೆಂಡ್ಲಿ ಯಾವುದಾದ್ರೂ ಇದ್ದರೆ. ಆರ್ ನೀವು ಕನ್ಸೀಲರ್ಗೆ ಹೋಗ್ಬೋದು ಡೈರೆಕ್ಟಾಗಿ. So I have this one. ಇದು ನಿಮಗೆ ಡ್ಯೂಪ್ ಕೂಡ ಸಿಗ್ತಾ ಇದೆ ಈಗ, ಬಟ್ ಇದು ಒರಿಜಿನಲ್ಲು. ಡ್ಯೂಪ್ ಕೂಡ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ, ನಾನು ನೋಡಿದ್ದೀನಿ, ತುಂಬ ಜನ ಯೂಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಎಲ್ಲ ಶೇಡ್ ಇದೆ. ಇದರಲ್ಲಿ ನಾವು ಕನ್ಸೀಲರ್ ಈಗ ಯೂಸ್ ಮಾಡ್ಕೊಳ್ಳೋಣ ಬೇಕು ಅಂದರೆ, ಆರ್ ಎಲ್ ಸ್ಕಿಪ್ ಮಾಡ್ಬೋದು. ಫೌಂಡೇಶನ್ ಡೈರೆಕ್ಟಾಗಿ ಹಾಕೋದ್ರಿಂದ ನಿಮ್ಮ ಸ್ಕಿನ್ ಟೋನ್ ಅನ್ಇವನ್ ಆಗಿ ಕಾಣುತ್ತೆ. ಸೊ ನೀವು ಕನ್ಸೀಲರ್ ಯೂಸ್ ಮಾಡ್ಬೋದು. ನಾನು ಕನ್ಸೀಲರಲ್ಲೇ ಜಾಸ್ತಿ ಮಾಡೋದು, ಅದು ಬಿಟ್ಟು ನಾನು ಫೌಂಡೇಶನ್ ಯೂಸ್ ಮಾಡಲ್ಲ, ತುಂಬ ರೇರು. ನಾನು ನಿಮ್ಗೀಗ ಈ ಕವರಿಂಗ್ ಹೇಗೆ ಅಂತ ತೋರಿಸ್. ಸೊ ಈಗ ಇದು ಹೀಗಿರುತ್ತೆ ಕನ್ಸೀಲರ್ ಪ್ಯಾಲೆಟು, ಇದರಲ್ಲೇ ಎಲ್ಲ ಸಿಗುತ್ತೆ. ಇದರಲ್ಲಿ ನಾವು ನಮಗಿಂತ 2 ಶೇಡ್ ಡಾರ್ಕರ್ ಅಂದರೆ ನನಗೆ ಇದಾಗುತ್ತೆ, ಇವೆರಡನ್ನು ಮಿಕ್ಸ್ ಮ್ಯಾಚ್ ಮಾಡಿ ನಾನು ಕವರಿಂಗ್ ಮಾಡ್ಕೋತೀನಿ. ಇದು ಫೌಂಡೇಶನ್ ಅಲ್ಲ, ಕವರಿಂಗ್. ಲೈಕ್ ಹೇಗೆ ಅಂದರೆ ಮಿಕ್ಸ್ ಮ್ಯಾಚ್ ಅಂದರೆ 50-50 ಅಥವಾ 10:20. ಇದು ನಿಮ್ಗೆ ಅರ್ಥ ಆಗಲ್ಲ, ನನಗೆ ಗೊತ್ತಾಯಿತು. ಸೊ ನೀವೇನು ಮಾಡ್ತೀರಾ ಅಂದರೆ, ಕನ್ಸೀಲರ್ ಆಗಲ್ಲ ನಿಮಗೆ ಅಂದರೆ ಅಂಡರ್ I ಕೆಳಗೆ ಏನು ಮಾಡ್ತೀರಾ ಅಂದರೆ ಈ ಥರ ಪ್ಯಾಲೆಟ್ ಇದ್ದರೆ ಓಕೆ, ಆರ್ ಎಲ್ಸ್ ನಿಮ್ಗೆ ಏನೂ ಇಲ್ಲ ಅಂತಂದ್ರೂ ಒಂದು ಫೌಂಡೇಶನ್ ನಿಮ್ಗಿಂತ ಒಂದು ಅಂಡರ್ ಟೋನಲ್ಲಿ ಇರೋದನ್ನ ತೊಗೊಂಡು ಕವರ್ ಮಾಡ್ಕೋಬೋದು. ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಅಂತ. ಸಿ, ಗೊತ್ತಾಗ್ತಾ ಇದೆಯಾ? ಇಲ್ಲಿಗೂ ಇಲ್ಲಿಗೂ ಹಾಗೆ ನೋಡ್ತಾ ಇದ್ದೀರಾ?
ಇದನ್ನ ಬ್ಲೆಂಡ್ ಮಾಡ್ಕೊಳ್ಳಿ. ಈಗ ಇದು ಹಿಂಗಿದೆ ಅಲ್ಲ, ಇದನ್ನ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಮಾಯ್ಶ್ಚರೈಸರ್ ಹಚ್ಕೋತೀರಾ ಇಲ್ಲ ಫೇರ್ ಆ್ಯಂಡ್ ಲವ್ಲಿ ಹಚ್ಕೋತೀರಾ, ಅದನ್ನ ಯಾರು ಮೇಕಪ್ ಅನ್ನಲ್ಲ. ಬಟ್ that's also good, ಅದು ತುಂಬ ಓಕೆ ಓಕೆ. ಈ ಥರ ಬ್ರಷ್ ಎಲ್ಲ ಇದು ನಮ್ಮದು ಬ್ರ್ಯಾಂಡು. ನಿಮಗೆ ಬೇಕು ಅಂದರೆ ನಾನು ಕಮೆಂಟ್ಸಲ್ಲಿ ಬೇರೆ ಬ್ರಷ್ನ, ಅಂದರೆ ಕ್ವಾಲಿಟಿ ಚೆನ್ನಾಗಿರೋ ಬ್ರಷ್ನ ಟ್ಯಾಗ್ ಮಾಡಿರ್ತೀನಿ, ಪಿನ್ ಮಾಡಿರ್ತೀನಿ. ಸಿ, ಕವರಿಂಗ್ ಆಗಿದೆಯಾ? ಕ್ಯಾಮ್ರಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ಲೈವಲ್ಲಂತೂ ನನಗೆ ಅಂಡರ್ ಐಸ್ ಕವರ್ ಆಗಿದೆ. ಓಕೆ, ಇದು ಸ್ವಲ್ಪ ಕ್ರೀಮ್ ಕನ್ಸಿಲರು, ಅದಕ್ಕೆ ನಿಮಗೆ ಆಯಿಲ್ ಆಯಿಲ್ ಈ ಥರ ಅನಿಸ್ತಾ ಇದೆ, ಬಟ್ ಗುಡ್. ಈಗ ನಾವೇನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ಬೇರೆ ಎಲ್ಲಿದೆ ಕವರಿಂಗ್ ಅಲ್ಲಿ ನೋಡ್ಕೊಳ್ಳೋಣ. ಸೇರಿ ಆಲ್ಮೋಸ್ಟ್ ಡ್ಯೂಪ್ ಸಿಗ್ಬೋದು. ಫುಲ್ ಫೇಸ್ ಅಪ್ಲೈ ಮಾಡ್ತಾ ಇಲ್ಲ, ಯಾಕಂದರೆ ನನಗೆ ಫುಲ್ ಫೇಸ್ ಆಫ್ ಅಂತ ಡಾರ್ಕ್ ಸರ್ಕಲ್ಸ್ ಏನಿಲ್ಲ, ಬರೀ ಎಲ್ಲಿ ಬೇಕೋ ಅಲ್ಲೇ. ಒಬ್ಬೊಬ್ರು ಮೌತ್ ಸುತ್ತನೂ ಬ್ಲ್ಯಾಕ್ ಇರುತ್ತೆ, ಅವ್ರು ಅಪ್ಲೈ ಮಾಡ್ಬೋದು, ಬಟ್ ನನಗೆ ಅಷ್ಟು ಕಾಣಿಸ್ತಾ ಇಲ್ಲ, I mean ಇಲ್ಲ ಅಷ್ಟೇ, ನನಗಿನ್ನೆಲ್ಲೂ ಇಲ್ಲ. ಸೊ ಬ್ಲೆಂಡ್. ಓಕೆ, ಈಗ ಇಷ್ಟ ಆಗಿದೆಯಾ? ಈಗ ನಾನು ನಿಮಗೆ ಫಸ್ಟ್ I makeup ಹೇಳ್ಕೊಡ್ತೀನಿ. ಸೆಲ್ಫ್ ಮೇಕಪ್ಪು ತುಂಬ ಜನಕ್ಕೆ ಕಷ್ಟ, ಬಟ್ ನನಗೆ ಇಷ್ಟ. ನಿಮ್ಮ ಮೇಲೆ ನಿಮಗೆ ಇಷ್ಟ ಇದ್ದರೆ ತುಂಬ ಇಷ್ಟ ಆಗುತ್ತೆ ನಿಮಗೂ. ಸೊ ಸೇಮ್ here. ಇದಾಯ್ತಾ? ಇವಾಗ ನಾವು ಇದ್ರ ಮೇಲೆ ಸಡನ್ ಆಗಿ I makeup ಮಾಡ್ತೀವಿ ಅಂದರೆ, ಆಮೇಲೆ ನಾನು ನಿಮಗೆ I makeup ಮಾಡ್ತೀರಾ ಅಂದರೆ ಅಂಡರ್ I ನೀವು ಮಾಡ್ಕೋಬೇಡಿ ಫಸ್ಟೇ. ಲೈಕ್ ನನಗೆ ಬರುತ್ತೆ ಈಗ, ಅದಕ್ಕೋಸ್ಕರ ನಾನು ಮಾಡ್ಕೊಂಡೆ. ನೀವೇನಾದ್ರು ಫಸ್ಟ್ I makeup ಮಾಡ್ಕೋತೀರಾ ಅಂದರೆ ಅಂಡರ್ I ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನೆಕ್ಸ್ಟ್ ನಾವೇನು ಮಾಡ್ತೀವಿ ಅಂದರೆ ಪೌಡ್ರಿಂಗ್ ಮಾಡ್ತೀವಿ. ಆ್ಯಂಡ್ this also affordable, ಎಲ್ಲರ ಹತ್ರ ಇರುತ್ತೆ, ಅದಕ್ಕೋಸ್ಕರ ನಾನು ಇದೇ ತೊಗೊಂಡಿದ್ದೀನಿ. ಆರೆಂಜ್ ವೈಟ್ ಪೌಡರ್ ತೊಗೋತೀವಿ. ಪೌಡರ್ ಪಫ್ ಈ ಥರದ್ದೇ ತೊಗೊಳ್ಳಿ, ಇದು ಸಿಗ್ಬಿಡುತ್ತೆ ನಿಮ್ಗೆ ಇಲ್ಲೇ ಅಂಗಡಿಯಲ್ಲೇ. ಸೊ ಫಸ್ಟಿಗೆ ನಾವು ಪೌಡರ್ನ ಹಿಂಗೆ ತೊಗೊಂಡು ಹ್ಯಾಂಡ್ಸಲ್ಲಿ ಹಾಕಿ ರಬ್ ಮಾಡಿ, ಜಾಸ್ತಿ ಪ್ರಾಡಕ್ಟ್ ಇರಬಾರ್ದು. ನೆಕ್ಸ್ಟ್ ತಿರ್ಗಾ ಐಸ್ ಓಪನ್ ಮಾಡಿರ್ತೀವಲ್ಲ, ಲೈನ್ಸ್ ಬಂದಿರುತ್ತೆ, just tap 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 tap. ಈಗ ಗೊತ್ತಾಗ್ತಾ ಇದೆಯಾ ಡಿಫ್ರೆನ್ಸು? ಈ ಕಣ್ಗೂ ಈ ಕಣ್ಗೂ? ಈ ಕಡೆ ಗ್ಲಾಸಿ ಆಗಿದೆ, ಈ ಕಡೆ ಮ್ಯಾಟ್ ಥರ ಆಗಿದೆ. ಸಿಂಪಲ್ ಇವೆಲ್ಲ, ಏನಂತ ರಿಸ್ಕ್ ಏನಿಲ್ಲ. ಸೇಮ್ here, ಕಣ್ಣು ಓಪನ್ ಮಾಡಿದ್ವಲ್ಲ, ಅದಕ್ಕೆ ಲೈನ್ಸ್ ಬಂದಿರುತ್ತೆ, ಸ್ವಲ್ಪ ಬ್ಲೆಂಡ್ ಬ್ಲೆಂಡ್ ಟೇಕ್ the. So ಇವಾಗ ನಾವು I makeup ಹೋಗೋಣ ಡೈರೆಕ್ಟಾಗಿ. ಯಾವ್ದಾರ I palette ಇರಲಿ ನಿಮ್ಮ ಹತ್ರ, ಯಾವುದೇ ಬಜೆಟ್ ಫ್ರೆಂಡ್ಲಿ ಅದನ್ನೇ ಯೂಸ್ ಮಾಡಿ. ಸೊ ಬ್ರಷಸ್ ನಾನು ನಿಮ್ಗಾಗಲೇ ಹೇಳಿದ್ದೀನಿ, ಯಾವ್ದಾರು ಒಂದು ಚೆನ್ನಾಗಿರೋದು ಅಫೋರ್ಡಬಲ್ ಆಗಿ ಸಿಗೋದನ್ನ ನಾನು ನಿಮಗೆ ಹೇಳ್ತೀನಿ ಅಂತ. ಸೊ ಎನಿ ಲೈಟ್ ಶೇಡ್ಸ್, ನಿಮ್ಮ ಪ್ಯಾಲೆಟಲ್ಲಿರೋ ಲೈಟ್ ಶೇಡ್ ಅಂದರೆ ಡೈಲಿ ಅಂದರೆ ಸೆಲ್ಫ್ ಮೇಕಪ್ಗೆ ಯಾವ್ದಾರ ಇಲ್ಲೇ ಫಂಕ್ಷನ್ಸ್ಗೆ ಹೋಗಿ ಬರೋ ಥರ ಸ್ವಲ್ಪ ಪ್ರಾಡಕ್ಟ್ ತೊಗೊಳ್ಳಿ. ಔಟರ್ ಕಾರ್ನರಿಂದ ಇನ್ನರ್ ಕಾರ್ನರ್ಗೆ ಹೀಗೆ ಬ್ಲೆಂಡ್ ಮಾಡ್ಕೊಳ್ಳಿ ಶೇಡ್ಸು. ಹಾಗೆ ಔಟರ್ ಕಾರ್ನರಿಂದ ಇನ್ನರ್ ಕಾರ್ನರ್ಗೆ ಲೈಟ್ ಶೇಡು ಅಫೋರ್ಡಬಲ್ ಪ್ರಾಡಕ್ಟ್ಸಲ್ಲಿ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇನ್ನೊಂದು ಬ್ರಷ್ ತೊಗೊಳ್ಳಿ, ಸ್ವಲ್ಪ ಡಾರ್ಕ್ ಕಲರ್ಸ್ ತೊಗೊಂಡು ಎಕ್ಸ್ಟ್ರಾ ಡಸ್ಟ್ ಔಟ್ ಮಾಡಿ. ಈಗ ಅವಾಗಲೇ ತೊಗೊಂಡಿದ್ದ ಬ್ರಷಲ್ಲಿ ಎರಡನ್ನೂ ಮರ್ಜ್ ಮಾಡಿ ಸೆಂಟ್ರಲ್ಲಿಗೆ. ಅದು ಕಲರ್ ಬೇರೆ, ಇದು ಕಲರ್ ಬೇರೆ ಥರ ಅನಿಸ್ಬಾರ್ದು. ಅದರಲ್ಲಿ ಪಿಗ್ಮೆಂಟ್ಸ್ ಇರುತ್ತೆ, ಅಂದರೆ ಶಿಮ್ಮರ್ ಇರುತ್ತೆ, ಶೈನ್ ಶೈನು. ಆ ಶೈನ್ನ ತಗೊಂಡು ಕಣ್ಣು ಮುಚ್ಕೊಂಡು ಐಬಾಲ್ ಗೊತ್ತಲ್ಲ, ಅಂದರೆ ಐಬಾಲ್ ಸೆಂಟರ್ ಆಫ್ ಕಣ್ಣಿಂದು ಅದು ಐಬಾಲ್ ಅಷ್ಟೇ. ಅದ್ರ ಮೇಲೆ ಬರೀ ಸೆಂಟ್ರಲ್ ಮಾತ್ರ ಶಿಮ್ಮರ್ ಹಾಕೊಳ್ಳಿ. ಓಕೆ, ಇವಾಗ ನಾವು ಇನ್ನೊಂದು ಬೇರೆ ಬ್ರಷಲ್ಲಿ ಅದನ್ನ ಇನ್ನು ಈ ಕಡೆ ಈ ಕಡೆ ಸ್ಮರ್ಜ್, ಫುಲ್ ಸ್ಮರ್ಜ್ ಅಲ್ಲ, ಸುಮ್ಮನೆ. ಸೊ ಹೀಗಿದೆ. ನಾನು ಎಲ್ಲ ಬ್ರೌನ್ಸೇ ಹಾಕಿದ್ದೀನಿ, ಅದಕ್ಕೆ ನಿಮಗೆ ಬ್ರೌನ್ ಥರ ಕಾಣಿಸ್ತಾ ಇದೆ. ಬೇಕು ಅಂದರೆ ನೀವು ಗೋಲ್ಡ್ ಅಥವಾ ನಿಮ್ಮ ಹತ್ರ ಇರೋ ಶಿಮ್ಮರ್ಸ್ ಹಾಕೋಬೋದು.
ಬಟ್ ನಾನು ತುಂಬ ಬ್ರೌನ್ ಹಾಕೊಂಡಿದ್ದೀನಿ. I like nude colours. So ನೀವು ಐಲೈನರ್ ಹಾಕೋಬೋದು ಅಥವಾ ನಿಮಗೆ ಏನನ್ಸುತ್ತೆ ಐಲ್ಯಾಶಸ್ ಎಕ್ಸ್ಟೆನ್ಷನ್ಸ್ ಬೇಕು ಅಂತ ಹಾಕೋಬೋದು. ನಾನು ಏನು ಹಾಕಲ್ಲ, ನಾನು ಜಸ್ಟ್ ಮಸ್ಕಾರ ಹಾಕೋತೀನಿ. ನಾನು ಮಸ್ಕಾರನ ಲಾಸ್ಟ್ ಹಾಕೋತೀನಿ, ಕೈಗೆ ಸಿಗ್ತಾ ಇಲ್ಲ, ಅದೆಲ್ಲ ಹೋಗ್ಬಿಟ್ಟಿದೆ. ಸೊ I makeup ಹೀಗಾಗಿದೆ. ನಿಮಗೆ ಬೇಕಾದ್ರೆ ಐಲೈನರ್ ಇಲ್ಲ ಮಸ್ಕಾರ ಹಾಕೋಬೋದು. ಈಗ ನಾನು ಫುಲ್ ಫೇಸ್ ಕವರಿಂಗ್ ತೋರಿಸ್ಕೊಡ್ತೀನಿ. ಆಗಿದೆ ಎಲ್ಲ, ನೀವು ಕವರಿಂಗ್ ಎಲ್ಲ ಮಾಡಿದ್ದೀರಾ. ಸೊ ಈಗ ನಾನು ಇದರಲ್ಲೇ ಫೌಂಡೇಶನ್ ಥರ ಅಪ್ಲೈ ಮಾಡ್ತೀನಿ. ನಾನು ಫೌಂಡೇಶನ್ ಅಪ್ಲೈ ಮಾಡಲ್ಲ, ಇದನ್ನೇ ನಾನು ಫೌಂಡೇಶನ್ ಥರ ಅಪ್ಲೈ ಮಾಡ್ಕೋತೀನಿ. ನಿಮ್ಮ ಸ್ಕಿನ್ ಟೋನಿಂದ ಒನ್ ಟೋನ್ ಬ್ರೈಟರ್ನ ನೀವು ಯಾವತ್ತೇ ಇದ್ರೂ ಚೂಸ್ ಮಾಡಬೇಕು. ಒಂದು ಇದು ಎಕ್ಸಾಕ್ಟ್ ಸ್ಕಿನ್ ಟೋನ್ ಇದು ನೋಡ್ತಾ ಇದ್ರೆ, ಎಕ್ಸಾಕ್ಟ್ ಸ್ಕಿನ್ ಟೋನ್ ಇದು. ಇದಕ್ಕಿಂತ ಒಂದು ಟೋನ್ ಬ್ರೈಟರ್, ಟೋನ್ಗಿಂತ ಒಂದು ಟೋನ್ ಬ್ರೈಟರ್ ಇದರಲ್ಲೇ ಮಾಡೋದಾದರೆ, ಆರ್ ಎಲ್ಸ್ ನಿಮ್ಮ ಸ್ಕಿನ್ ಟೋನ್ ಥರನೇ ಮಾಡಿಕೊಂಡು ಫೌಂಡೇಶನಲ್ಲಿ ಒನ್ ಟೋನ್ ಬ್ರೈಟರ್ ಮಾಡ್ಕೋಬೇಕು. ಯಾಕೆ ಬ್ರೈಟರ್ ಅಂದರೆ ನೀವು ಜ್ಯುವೆಲ್ರಿ ಸ್ಯಾರಿ ಎಲ್ಲ ಹಾಕಿದ್ಮೇಲೆ ಅದು ಡಲ್ ಮಾಡುತ್ತೆ. ಸೊ ನೀವು ಒನ್ ಟೋನ್ ಬ್ರೈಟರ್ನೇ ತಗೋಬೇಕು. ಗೊತ್ತಾಗ್ತಾ ಇದೆಯಾ ನಿಮ್ಗೇನು ಅನ್ಸ್ತಾ ಇಲ್ಲ? ಯಾಕಂದ್ರೆ ನನ್ನ ಸ್ಕಿನ್ ಟೋನ್ ಇದೆ, ಹಾಗೆ ಇರಬೇಕು. ಐಸ್ ಮೇಲೆ, ಯಾಕೆಂದರೆ ನಾವು ಫೌಂಡೇಶನ್ ಯೂಸ್ ಮಾಡ್ತಾ ಇಲ್ಲ. ಮಾಡಿದ್ದೀನಿ. Let's blend. Under ಐಸ್ಗೆ small blender. Let's do full face. In case foundation ಇತ್ತು ಅಂದರೆ ನಾನು ಹೇಳ್ಕೊಟ್ನಲ್ಲ, ಕವರಿಂಗ್ ಮಾಡಿ ಫೌಂಡೇಶನ್ ಹಾಕೊಳ್ಳಿ. ನಾನು ಫೌಂಡೇಶನ್ ಜಾಸ್ತಿ ಯೂಸ್ ಮಾಡಲ್ಲ. ಫೋರ್ಹೆಡ್ ಗ್ಲಾಸಿ ಗ್ಲಾಸಿ ಆಗಿದೆಯಾ? ಇದೆ, ತುಂಬ ಗ್ಲಾಸಿ ಗ್ಲಾಸಿ ಆಗಿದೆ. ಇದನ್ನು ನಾವು ಮ್ಯಾಟ್ ಮಾಡ್ತೀವಿ. ಹೇಗೆ ಅಂತ ನಾನು ತೋರಿಸ್ತೀನಿ. ನೆಕ್ಸ್ಟ್ ನಾವು ಪೌಡ್ರಿಂಗ್ ಮಾಡ್ತಿದ್ವಿ ಕಣ್ಣಿಗೆ, ಅದನ್ನ ನಾವು ಪೌಡರ್ ಮಾಡಲ್ಲ, we use compact. ನಿಮ್ಮ ಹತ್ರ ಯಾವುದೇ ಸೊ ಪೌಡರ್ ಬೇಡ, ಕಾಂಪ್ಯಾಕ್ಟ್ ಯೂಸ್ ಮಾಡಿ. ಸೇಮ್ ಅವಾಗಲೇ ತೋರಿಸೋದಲ್ಲ ಹಾಗೆ ಪೌಡರ್ ಪಫ್ ಟೇಕ್ ಪ್ಲೇ. ಕೆಳಗಡೆಯಿಂದ ಫೇಸ್ ಒಂದು ಫೇಸ್ ಗೊತ್ತಾಗ್ತಾ ಇದೆಯಾ? ಈ ಕಡೆ ಗ್ಲಾಸಿ ಗ್ಲಾಸಿ, ಈ ಕಡೆ ಮ್ಯಾಟ್. ಸೊ ನಾವು ಅಂಡರ್ I ಕಡೆ ಜಾಸ್ತಿ ಗಮನ ಕೊಡಬೇಕು. ಅಂಡರ್ ಐನ ಇನ್ನೊಂದ್ಸತಿ ಬ್ಲೆಂಡ್ ಮಾಡಿ. ಓಕೆ, ಈ ಕಡೆ ಗ್ಲಾಸಿ, ಈ ಕಡೆ ಮ್ಯಾಟ್, ಹೀಗೆ ಮಾಡಬೇಕು. ಫುಲ್ ಫೇಸ್ ಹಾಗೆ ಮಾಡೋಣ. ಓಕೆ, ಸೊ ಫುಲ್ ಫೇಸ್ ಆಗಿದೆ, ನಮ್ಮ ಅಂಡರ್ I ಕೂಡ ಆಗಿದೆ. ಈಗ ನಾವು ಬ್ರಷಲ್ಲಿ first dab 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 dab. Powder ಎಲ್ಲ ಆಗಿಲ್ಲ ಅಲ್ಲಿ ಮತ್ತೆ ಪೌಡರ್ ತಗೊಳ್ಳಿ. ಅದು ಡ್ಯಾಬ್ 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 ಮಾಡೋಣ. ಪೌಡರ್ ಬೇಕು ಅದಕ್ಕೆ ಅಂದರೆ ತಗೊಳುತ್ತೆ. ನೆಕ್ಸ್ಟ್ ಎಕ್ಸೆಸ್ ಪೌಡರ್ನ ರಿಮೂವ್ ಮಾಡೋಣ. ಸೆಟ್ಟಿಂಗ್ ಸ್ಪ್ರೇ ಹಾಕೋಬೋದು, ಬಟ್ ನಾನು ಸೆಟ್ಟಿಂಗ್ ಸ್ಪ್ರೇ ಏನು ಹಾಕಲ್ಲ. ಬ್ಲಷ್ ಹಾಕೋಬೋದು, I have, but ನಾನು ಹಾಕಲ್ಲ. ನನಗೆ ಪೌಡರ್ ಬ್ಲಷ್ ಜಾಸ್ತಿ ಇಷ್ಟ, ಅದು ಕಾಣಿಸ್ತಾ ಇಲ್ಲ. ಒಂದು ಸ್ವಲ್ಪ ಬ್ಲಷ್ ಬೇಕು ಅಂದರೆ you can skip. ನಂಗೆ ಬ್ಲಷ್ ಜಾಸ್ತಿ ಇಷ್ಟ, ಅದಕ್ಕೆ ನಾನು ಜಾಸ್ತಿ ಹಾಕೋತೀನಿ. If you want, you can skip. Next ಸ್ವಲ್ಪ ಹೈಲೈಟ್. ನಿಮಗೆ ಬ್ಲಷ್ ಜಾಸ್ತಿ ಆಯಿತು ಅಂದರೆ ಹೇಗೆ ಕಂಟ್ರೋಲ್ ಮಾಡೋದು ಅಥವಾ ಹೇಗೆ ಇದು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸೇಮ್ ಕಾಂಪ್ಯಾಕ್ಟ್ ತಗೊಳ್ಳಿ. ಇನ್ ಕೇಸ್ ಇವಾಗಂತೂ ನಾವೇನು ಮಾಡೋಕ್ಕಾಗಲ್ಲ, ಪೌಡರ್ ಆಗಿದೆ. So take compact.
Dust out. Again lip balm. ಇದನ್ನು ನೀವು ಟಿಶ್ಯೂಲಿ ಒರೆಸ್ಕೋಬೋದು ಎಕ್ಸ್ಟ್ರಾ. ಸೊ ವೆಟ್ ಟಿಶ್ಯೂ ಒರೆಸ್ಕೊಂಡು ಲಿಪ್ ಬಾಮ್. ಆಮೇಲೆ any of your favourite lipstick. ನಂದು ಝೂಡಿಯೋದಿದೆ. I like the shade. You can wear any liquid lipstick ಜಾಸ್ತಿ. ಸೊ ನನಗಿದೆ ಇಷ್ಟ, ನಾನು ಇದನ್ನೇ ಹಾಕತ್ತೀನಿ. So it's the final look. ಬೊಟ್ಟಿಟ್ಕೊಳ್ಳೋಣ, ಬೊಟ್ಟಿಟ್ಕೊಂಡ್ರೆ ಚೆನ್ನಾಗಿ ಕಾಣೋದು. ಸಿ, ನೋಡಿದ್ರಾ? ಐಲೈನರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, but I don't use eyeliners. So this is the overall look. ನಾನು ನಿಮಗೆ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಬಟ್ ಇಷ್ಟಿರುತ್ತೆ ಮೇಕಪ್ ಅಂದರೆ. ಇದು ಯಾವುದೇ ರೀತಿ ಹೆವಿ ಮೇಕಪ್ ಅಲ್ಲ, ಇದೇ ಸಿಂಪಲ್ ಮೇಕಪ್. ಅಂದರೆ ಇದಕ್ಕಿಂತ ಹೆವಿ ಅಂದರೆ ನಾವು contour, concealer, highlighter, highlighting, foundations ಎಲ್ಲ ಯೂಸ್ ಮಾಡ್ತೀವಿ. ಇದು ವಿತೌಟ್ ಫೌಂಡೇಶನ್ ಮಾಡಿರೋದು. ಸೊ ನಾನು ನಿಮಗೆ ರೆಡಿ ಆಗಿಬಿಟ್ಟು ಸಿಗ್ತೀನಿ. So thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ನಷ್ಟು ವಿಡಿಯೋ ಬೇಕು ಅಂತಿದ್ರೆ ಕಮೆಂಟ್ ಮಾಡಿ. ನಾನು ನಿಮಗೆ ಸೆಲ್ಫ್ ಮೇಕಪ್ಪಲ್ಲಿ ಇಷ್ಟಿದೆ, ಬೇಕಾದ್ರೆ ಸ್ಕಿನ್ ಕೇರ್ ಮಾಡ್ಕೊಡ್ತೀನಿ. ಕಮೆಂಟ್ ಮಾಡಿ ನಿಮ್ಗೆ ಯಾವುದೇ ಥರ ವಿಡಿಯೋ ಬೇಕಿದ್ರು. And thank you so much for liking. ಮತ್ತು ಇನ್ನೇನಿಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಮತ್ತು ಇನ್ನೇನಾದರೂ ಇತ್ತು ಅಂದರೂ ಕಮೆಂಟ್ ಮಾಡಿ, ಅಥವಾ ಈ ಥರ ಪ್ರಾಡಕ್ಟ್ ಬೇಕು ಅಂದರೆ ನನಗೆ ಹೇಳಿ, ನಾನು ನಿಮಗೆ ಲಿಂಕ್ ಇದು ಮಾಡ್ತೀನಿ. ಇದೆಲ್ಲ ಬಜೆಟ್ ಫ್ರೆಂಡ್ಲಿ. ಹೈಯರ್ ಎಂಡ್ ಬೇಕು ಅಂದರೆ ಅದನ್ನು ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ, ಬಟ್ ಅದನ್ನ ನಾನು ಜಾನ್ವರಿ ಮೇಲ್ ಮಾಡ್ತೀನಿ. ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಕೈಗೆ ಸಿಗೋ ಪ್ರಾಡಕ್ಟ್, ಅಂದರೆ ಅಫೋರ್ಡಬಲ್, ನಾವು ತೊಗೋಬೋದು ಅನ್ನೋ ಪ್ರಾಡಕ್ಟಲ್ಲಿ ಮಾಡಿರೋದು. ಇನ್ನೂ ಹೈಯರ್ ಎಂಡ್ ಬೇಕು ಅಂದರೆ I will try. ನೀವು ಕಮೆಂಟ್ಸಲ್ಲಿ ಹೇಳಿದ್ರೆ ಮಾಡ್ತೀನಿ. ನೆಕ್ಸ್ಟು ನೆಕ್ಸ್ಟ್ ಏನಿಲ್ಲ, ಇಷ್ಟ ಸಿಂಪಲ್. ನಾನು ನಿಮಗೆ ರೆಡಿ ಆಗಿ ಸಿಗ್ತೀನಿ, ಓಕೆನಾ? Thank you for watching. Like, share and subscribe to my YouTube channel. Bye, stay tuned.
So ಇದು ನಾನು ರೆಡಿ ಆದಮೇಲೆ ಇದು ನ್ಯೂಟ್ರಲೈಸ್ ಆಗಿ ನಾವು ಈಚೆ ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ ಸನ್ಲೈಟ್ಗೆ. ನಮಗೆ ಒಳಗಡೆ ಇದ್ದಾಗ ತುಂಬ ಭೂತ ಭೂತ ಥರ ಅಥವಾ ಅನಿಸ್ಬೋದು, ಬಟ್ ಈಚೆ ಕಡೆ ರೆಡಿಯಾಗಿ ಹೋದ್ಮೇಲೆ, ಜುವೆಲ್ಸ್ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ, ಸೇಮ್ ಸೇಮ್ ಇದೆ. ಇನ್ನು ಜುವೆಲ್ಸ್ ಹಾಕಿದ್ರೆ ಇನ್ನೂ ಹೈಲೈಟ್ ಆಗಿ ಚೆನ್ನಾಗಿ ಕಾಣೋದು, ಬಟ್ ನಾನು ಜುವೆಲ್ಸ್ ಹಾಕಿಲ್ಲ. Eye makeup, overall look, and thank you for watching.